ಸ್ನೇಹಿತರೆ, ನೀತಾ ಅಂಬಾನಿಯ ಮೈ ಮುಟ್ಟಿದವರ ಕತೆ ಇಂದು ಏನಾಗಿದೆ ಗೊತ್ತಾ? ಮುಖೇಶ್ ಅಂಬಾನಿಗೆ ನೀತಾ ಅಂಬಾನಿಗೆ ಇರುವ ಮಕ್ಕಳು ಅವರಿಗೆ ನಿಜವಾಗಿ ಹುಟ್ಟಿದ ಮಕ್ಕಳಲ್ವಾ? ನೀತಾ ಅಂಬಾನಿಯ ಕಾರಣದಿಂದ ಅನಿಲ್ ಅಂಬಾನಿ, Mukesh Ambani ಯಾಕೆ ಬೇರೆ ಆಗ್ತಾರೆ? ಹೀಗೆ ನೀತಾ ಅಂಬಾನಿಗೆ ಸಂಬಂಧಪಟ್ಟ ಅನೇಕ ಆಸಕ್ತಿಯಾದ ವಿಷಯಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ವಿಡಿಯೋಗೆ ಲೈಕ್ ಮಾಡಿ. ಮುಖೇಶ್ ಅಂಬಾನಿಯ ಹೆಂಡತಿಯಾದ ನೀತಾ ಅಂಬಾನಿ 1963 ನವೆಂಬರ್ 1ರಂದು ಗುಜರಾತ್ಗೆ ಸೇರಿದ ಮಧ್ಯಮ ವರ್ಗದ ಕುಟುಂಬದಲ್ಲಿ ಮುಂಬೈಯಲ್ಲಿ ಜನಿಸ್ತಾರೆ. ತಂದೆ ರವೀಂದ್ರಭಾಯ್ ದಲಾಲ್, ತಾಯಿ ಪೂರ್ಣಿಮಾ ದಲಾಲ್. ನೀತಾಗೆ ಮಮತಾ ದಲಾಲ್ ಎಂಬ ತಂಗಿಯೂ ಇದ್ದಾಳೆ. ನೀತಾರ ತಂದೆ ಬಿರ್ಲಾ ಕಂಪನಿಯಲ್ಲಿ ಸೇಲ್ಸ್ ಎಕ್ಸಿಕ್ಯೂಟಿವ್ ಆಗಿ ಕೆಲಸ ಮಾಡ್ತಿದ್ರು ಮತ್ತು ನೀತಾ ಅಂಬಾನಿ ಒಂದು ಪ್ರೈವೇಟ್ ಸ್ಕೂಲಲ್ಲಿ 800 ರೂಪಾಯಿ ಸಂಬಳಕ್ಕೆ ಟೀಚರ್ ಆಗಿ ಕೆಲಸಕ್ಕೆ ಸೇರ್ತಾರೆ. ಹೀಗೆ ನಡೀತಿರುವಾಗ ಗುಜರಾತಿ ಕಲ್ಚರ್ ಪ್ರೋಗ್ರಾಂನವರು ಶಿವರಾತ್ರಿ ಸಂದರ್ಭವಾಗಿ ಮುಂಬೈನಲ್ಲಿ ಅನೇಕ ಪ್ರೋಗ್ರಾಮ್ಗಳನ್ನು ಆರ್ಗನೈಸ್ ಮಾಡ್ತಾರೆ. ಈ ಪ್ರೋಗ್ರಾಮಲ್ಲಿ ನೀತಾ ಅಂಬಾನಿ ಕ್ಲಾಸಿಕ್ ಡ್ಯಾನ್ಸನ್ನು ಪರ್ಫಾರ್ಮ್ ಮಾಡ್ತಾರೆ. ಆದರೆ ಇದೇ ಪ್ರೋಗ್ರಾಮ್ಗೆ Mukesh Ambani ತಂದೆಯಾದ ಧೀರುಭಾಯ್ ಅಂಬಾನಿಯವರು ಗೆಸ್ಟ್ ಆಗಿ ಬರ್ತಾರೆ. ಅಲ್ಲಿ ಧೀರುಭಾಯ್ ಅಂಬಾನಿ ನೀತಾ ಅಂಬಾನಿಯ ಡ್ಯಾನ್ಸ್ನ ನೋಡಿ ಇಂಪ್ರೆಸ್ ಆಗ್ತಾರೆ. ನೀತಾರ ಕುಟುಂಬ ಗುಜರಾತಿಗೆ ಸೇರಿದ್ದರಿಂದ ನೀತಾರ ತಂದೆಗೆ ಧೀರುಭಾಯ್ ಅಂಬಾನಿಯ ಜೊತೆಗೆ ಒಳ್ಳೆಯ ಪರಿಚಯ ಇದ್ದಿದ್ದರಿಂದ ನೀತಾರನ್ನ ತನ್ನ ದೊಡ್ಡ ಮಗ ಮುಖೇಶ್ ಅಂಬಾನಿಗೆ ಕೊಟ್ಟು ಮದುವೆ ಮಾಡೋಣ ಅಂತ ಧೀರುಭಾಯ್ ಅಂಬಾನಿ ನೀತಾರ ತಂದೆಗೆ ಕೇಳ್ತಾರೆ. ಹೀಗೆ ಕೇಳಿದ ತಕ್ಷಣವೇ ನೀತಾರ ತಂದೆ ಅದಕ್ಕೆ ಒಪ್ಪಿಕೊಳ್ತಾರೆ. ಇದರಿಂದ ಮರುದಿನವೇ ಧೀರುಭಾಯ್ ಅಂಬಾನಿ ಅವರು ನೀತಾರನ್ನ ತಮ್ಮ Reliance ಆಫೀಸ್ಗೆ ಕರೆಸಿಕೊಂಡು ಅಲ್ಲೇ ನೀತಾರಿಗೆ ಮುಖೇಶ್ ಅಂಬಾನಿಯನ್ನ ಪರಿಚಯ ಮಾಡಿಸ್ತಾರೆ. Mukesh Ambani ನೀತಾರನ್ನ ನೋಡಿದ ಮೊದಲನೇ ಬಾರಿಗೆ ತುಂಬ ಇಂಪ್ರೆಸ್ ಆಗುತ್ತೆ. ನಂತರ ಇವರಿಬ್ಬರಿಗೂ ಕುಟುಂಬದವರು ಸೇರಿ 1985ರಲ್ಲಿ ಅದ್ಧೂರಿಯಾಗಿ ಇವರಿಬ್ಬರ ಮದುವೆ ಮಾಡ್ತಾರೆ. ಆದರೆ ಇವರಿಬ್ಬರಿಗೂ ಮದುವೆಯಾಗಿ 2 ವರ್ಷ ಆದರೂ ಕೂಡ ಮಕ್ಕಳಾಗದೇ ಇದ್ದುದರಿಂದ ಡಾಕ್ಟರ್ಸ್ ಹತ್ರ ಹೋದಾಗ ಇವರಿಬ್ಬರನ್ನ ಚೆಕ್ ಮಾಡಿದ ಡಾಕ್ಟರ್ ನಿಮಗೆ ಮಕ್ಕಳಾಗುವುದಿಲ್ಲ ಅಂತ ಹೇಳ್ತಾರೆ. ಆದರೂ ಕೂಡ ಹಠ ಬಿಡದೆ 4 ವರ್ಷಗಳ ಕಾಲ ಪ್ರಪಂಚದ ದೊಡ್ಡ ದೊಡ್ಡ ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡಿದಾಗ ಅಮೆರಿಕದ ಒಬ್ಬ ಡಾಕ್ಟರ್ ನಿಮಗೆ ಸಹಜ ಪದ್ಧತಿಯಲ್ಲಿ ಮಕ್ಕಳು ಹುಟ್ಟೋದು ಕಷ್ಟ, ಆದರೆ IVF ಮುಖಾಂತರ ಮಕ್ಕಳಾಗುವ ಸಾಧ್ಯತೆ ಇದೆ ಎಂದು ಹೇಳ್ತಾರೆ. Mukesh Ambani ಮತ್ತು ನೀತಾ ಅಂಬಾನಿ IVF ಮುಖಾಂತರ ಮಕ್ಕಳನ್ನು ಪಡಿಬೇಕು ಅಂತ ನಿರ್ಧಾರ ಮಾಡ್ತಾರೆ. ಹೀಗೆ 2 ವರ್ಷಗಳ ಪ್ರಯತ್ನದ ನಂತರ 1991ರಲ್ಲಿ ಈಶಾ ಮತ್ತು ಆಕಾಶ್ ಎಂಬ ಅವಳಿ ಜವಳಿ ಮಕ್ಕಳಿಗೆ ಜನ್ಮ ನೀಡ್ತಾರೆ. ಹೀಗೆ 4 ವರ್ಷಗಳ ನಂತರ ಇದೇ IVF ಮುಖಾಂತರ ಅನಂತ್ ಅಂಬಾನಿಗೆ 1995ರಲ್ಲಿ ಜನ್ಮ ನೀಡ್ತಾರೆ. ನಂತರ ಧೀರುಭಾಯ್ ಅಂಬಾನಿ ತನ್ನ ಇಬ್ಬರೂ ಮಕ್ಕಳಿಗೆ ಜವಾಬ್ದಾರಿಗಳನ್ನು ಒಪ್ಪಿಸಿ ಬೆನ್ನ ಹಿಂದೆ ನಿಂತು ಅವರನ್ನು ಮುಂದೆ ನಡೆಸ್ತಾರೆ.
ಹೀಗೆ ಅಣ್ಣ ತಮ್ಮಂದಿರು ಸೇರಿ ಪೆಟ್ರೋಲಿಯಂ, ಗ್ಯಾಸ್, ಕೆಮಿಕಲ್ನಂತಹ ಮಲ್ಟಿಪಲ್ ಬಿಸ್ನೆಸ್ನ ಪ್ರಾರಂಭಿಸ್ತಾರೆ. ವಿಶೇಷವಾಗಿ ಅನಿಲ್ ಅಂಬಾನಿಯ ಐಡಿಯಾದಿಂದ ಟೆಲಿಕಾಂ, ಪವರ್ ಮತ್ತು ಇನ್ಫ್ರಾಸ್ಟ್ರಕ್ಚರ್ ಪ್ರಾರಂಭಿಸಿದಾಗ ಅವೆಲ್ಲವೂ ಯಶಸ್ವಿಯಾಗುತ್ತೆ. ಇದರಿಂದ 2001ಕ್ಕೆಲ್ಲ Reliance ಕಂಪನಿ ಭಾರತದಲ್ಲೇ ಸಕ್ಸಸ್ಫುಲ್ ಕಂಪನಿಯಾಗಿ ಬೆಳೆಯುತ್ತೆ. ಆದರೆ ಇಲ್ಲೇ ಅಣ್ಣ ತಮ್ಮಂದಿರ ಮಧ್ಯೆ ಜಗಳಗಳು ಹುಟ್ಟಿಕೊಳ್ಳಲು ಪ್ರಾರಂಭವಾಗುತ್ತೆ. ಇದಕ್ಕೆ ಮುಖ್ಯ ಕಾರಣ ನೀತಾ ಅಂಬಾನಿ ಮತ್ತು ಅನಿಲ್ ಅಂಬಾನಿಯ ಹೆಂಡತಿ ಟೀನಾ ಅಂಬಾನಿ ಅಂತ ಹೇಳ್ಬೋದು. ಯಾಕಂದರೆ ಟೀನಾ ಅಂಬಾನಿ ಒಂದು ಕಾಲದಲ್ಲಿ ಟಾಪ್ ಹೀರೋಯಿನ್ ಆಗಿ ಸಕ್ಸಸ್ಫುಲ್ ಆಗಿದ್ರು. ಇದರಿಂದ ಅನಂತ್ ಅಂಬಾನಿ ಮನೆ ಬಿಟ್ಟು ತನ್ನ ಹೆಂಡತಿ ಜೊತೆ ಬೇರೆ ಮನೆಯಲ್ಲಿ ವಾಸ ಮಾಡಲು ಪ್ರಾರಂಭಿಸ್ತಾರೆ. ತಂದೆ ಧೀರುಭಾಯಿ ಮರಣದ ನಂತರ ಆಸ್ತಿಯಲ್ಲಿ ತನ್ನ ಭಾಗ ತೆಗೆದುಕೊಂಡು ಸಪರೇಟ್ ಆಗಿ ತನ್ನ ಬಿಸ್ನೆಸ್ಸನ್ನು ಪ್ರಾರಂಭಿಸಬೇಕು ಅಂತ ಅಂದುಕೊಳ್ತಾರೆ. ಆದರೆ ಈ ರೀತಿ ಅಣ್ಣ ತಮ್ಮಂದಿರ ಜಗಳಗಳು ತಾರಕಕ್ಕೇರಿ ಕಂಪನಿ ನಷ್ಟ ಹೊಂದುವುದನ್ನು ನೋಡಲಾಗದೆ ತಾಯಿ ಕೋಕಿಲಾಬಾಯಿ ಇವರಿಬ್ಬರ ಜಗಳದಲ್ಲಿ ಹಸ್ತಕ್ಷೇಪ ಮಾಡಿ ಮುಖೇಶ್ ಅಂಬಾನಿಗೆ ಪೆಟ್ರೋಲ್, ಕೆಮಿಕಲ್, Reliance ಇಂಡಸ್ಟ್ರಿಗೆ ಸಂಬಂಧಿಸಿದ ಆಸ್ತಿಗಳನ್ನು ಕೊಡ್ತಾರೆ. ಮತ್ತೆ ಅನಿಲ್ಗೆ telecom, entertainment, finance, power and infrastructure ಆಸ್ತಿಗಳನ್ನು ಕೊಡ್ತಾರೆ. ಹಾಗೆ 2005ರಲ್ಲಿ ಇವರಿಬ್ಬರ ಜಗಳಕ್ಕೆ ನಾಂದಿ ಹಾಡ್ತಾರೆ. ಆದರೆ ಮತ್ತೊಂದು ಕಡೆ ಹೌಸ್ ವೈಫ್ ಆಗಿದ್ದ ನೀತಾ ಅಂಬಾನಿ 2008ರಿಂದ ಹೆಚ್ಚಾಗಿ ಸುದ್ದಿಯಾಗಲು ಪ್ರಾರಂಭಿಸ್ತಾರೆ. 2008ರಿಂದ Mukesh Ambani ಪೆಟ್ರೋಲ್, ಕೆಮಿಕಲ್ ಜೊತೆಗೆ 4G broadband ಸರ್ವಿಸ್ಗಳನ್ನು ಪ್ರಾರಂಭಿಸಿ ಟಾಪ್ ಟೆಲಿಕಾಂ ಕಂಪನಿಗಳನ್ನು ಹಿಂದಿಕ್ಕಿ ಯಶಸ್ವಿಯಾಗಿ ಮುನ್ನುಗ್ತಾರೆ. ಮತ್ತೊಂದು ಕಡೆ 2008ರಲ್ಲಿ BCCI launch ಮಾಡಿದ ಮುಂಬೈ ಇಂಡಿಯನ್ಸ್ ಟೀಮ್ಗೆ ನೀತಾ ಅಂಬಾನಿ ಓನರ್ ಆಗಿದ್ದರಿಂದ ಜನರಲ್ ಆಗಿ ಪಾಪ್ಯುಲರ್ ಆಗ್ತಾ ಹೋಗ್ತಾರೆ. 2016ರಲ್ಲಿ ಜಿಯೋ ನೆಟ್ವರ್ಕಿಂದ ಅಂಬಾನಿ ತನ್ನ ಮೂವರು ಮಕ್ಕಳನ್ನು ಬಿಸ್ನೆಸ್ ಫೀಲ್ಡ್ಗೆ ಇಳಿಸ್ತಾರೆ. ಹೀಗೆ ಮುಖೇಶ್ ಅಂಬಾನಿಗೆ ಹಣ ಹೆಚ್ಚಾಗ್ತಾ ಹೋದಂತೆ ಹೆಂಡತಿ ಮೇಲೆ ಪ್ರೀತಿ ಕೂಡ ಹೆಚ್ಚಾಗುತ್ತೆ. ಇದರಿಂದ ತನ್ನ ಪ್ರೀತಿಗೆ ಪ್ರತಿರೂಪವಾಗಿ 4 ಲಕ್ಷ ಸ್ಕ್ವೇರ್ ಫೀಟ್ನಲ್ಲಿ ಮುಂಬೈಯಲ್ಲಿ ಆಂಟಿಲಿಯಾ ಎಂಬ ಬಂಗಲೆಯನ್ನು ಕಟ್ಟಿ ನೀತಾಗೆ ಗಿಫ್ಟಾಗಿ ಕೊಡ್ತಾರೆ. ಈ ರೀತಿ ಪ್ರೀತಿಯಿಂದ ತನ್ನ ಹೆಂಡತಿಯನ್ನು ನೋಡಿಕೊಳ್ತಿದ್ದ Mukesh Ambani ತನ್ನ ಹೆಂಡತಿಯನ್ನು ಬೇರೆ ಯಾರಾದರೂ ಮುಟ್ಟಿದರೆ ಅಥವಾ ತನ್ನ ಹೆಂಡತಿ ಬೇರೆಯವರನ್ನು ಮುಟ್ಟಿದರೆ ಮುಖೇಶ್ ಅದನ್ನು ಸಹಿಸುತ್ತಿರಲಿಲ್ಲ. ಇನ್ನು IPL ಪ್ರಾರಂಭವಾಗಿದ್ದರಿಂದ ನೀತಾರ ಫ್ರೆಂಡ್ ಸರ್ಕಲ್ ಹೆಚ್ಚಾಗುತ್ತೆ ಮತ್ತು ಪಾರ್ಟಿ ಫಂಕ್ಷನ್ಗಳು ಹೆಚ್ಚಾಗುತ್ತೆ. ಮುಂಬೈ ಇಂಡಿಯನ್ಸ್ ಟೀಮ್ಗೆ ಮಾಲೀಕರಾಗಿದ್ದ ನೀತಾ RCB ಮಾಲೀಕರಾಗಿದ್ದ ಆಗಿನ ಕಾಲದ ಬಿಲಿಯನರ್ ಆಗಿದ್ದ ವಿಜಯ್ ಮಲ್ಯರನ್ನು ಭೇಟಿಯಾದಾಗ ಇವರಿಬ್ಬರು ಕಿಸ್ ಮಾಡ್ತಾ ಹಗ್ ಮಾಡಿಕೊಂಡು ಪಾರ್ಟೀಸ್ಗೆ ಹೋಗುವ ಫೋಟೋಗಳು ಮೀಡಿಯಾದಲ್ಲಿ ವೈರಲ್ ಆಗಿದ್ದರಿಂದ ಇವರಿಬ್ಬರ ಮಧ್ಯೆ ಏನೋ ನಡೀತಾ ಇದೆ ಅಂತ ರೂಮರ್ಸ್ ಹುಟ್ಟಿಕೊಳ್ತವೆ. ಇದರಿಂದ ಕೋಪಗೊಂಡ Mukesh Ambani ನೇರವಾಗಿ ಸ್ಪಂದಿಸದೆ ವಿಜಯ್ ಮಲ್ಯನ ಬಿಸ್ನೆಸ್ ಮೇಲೆ ಏಟು ಹಾಕಿ ಆತನನ್ನು ಸೋಲುವಂತೆ ಮಾಡಿ ಬಿಲಿಯನರ್ ಆಗಿದ್ದ ವಿಜಯ್ ಮಲ್ಯನನ್ನು ಬಿಕಾರಿಯನ್ನಾಗಿ ಮಾಡಿ ಭಾರತದಿಂದ ಓಡಿ ಹೋಗುವಂತೆ ಮಾಡ್ತಾರೆ. ಇದೇ ರೀತಿ ಆಗಿನ ಸಮಯದಲ್ಲಿ BCCIನ ವೈಸ್ ಪ್ರೆಸಿಡೆಂಟ್ ಆಗಿದ್ದ ಲಲಿತ್ ಮೋದಿ IPLನ 2008ರಲ್ಲಿ ಪ್ರಾರಂಭಿಸ್ತಾನೆ.
ಆ ಕಡೆ ಮುಂಬೈ ಟೀಮ್ಗೆ ಓನರ್ ಆಗಿದ್ದ ನೀತಾ ಅಂಬಾನಿ ಆಗಾಗ ಲಲಿತ್ ಮೋದಿಯೊಂದಿಗೆ ಆಗಾಗ ಪಾರ್ಟೀಸ್ಗೆ ಹೋಗ್ತಾ ನೀತಾಗೆ ಕ್ಲೋಸ್ ಆಗಿ ಇರ್ತಾ ಇದ್ರು. ಮತ್ತು ಇವರಿಬ್ಬರ ಸಂಬಂಧ ಮೀಡಿಯಾದಲ್ಲಿ ವೈರಲ್ ಆಗಿದ್ದರಿಂದ ಲಲಿತ್ ಮೋದಿ IPLನಲ್ಲಿ ಭ್ರಷ್ಟಾಚಾರ ಮಾಡಿದ್ದಾನೆ ಅಂತ BCCIನಲ್ಲಿ ಸಿಲುಕಿಸಿ ಮೋದಿಯನ್ನು ಪ್ರೆಸಿಡೆಂಟ್ ಪದವಿಯಿಂದ ಕೆಳಗಿಳಿಸಿ ಅಂಡರ್ ವರ್ಲ್ಡ್ ಗ್ಯಾಂಗ್ಸ್ಟರ್ನಿಂದ ಫೋನ್ ಕಾಲ್ ಮಾಡಿಸಿ ಭಯಪಡಿಸಿದ್ದರಿಂದ ತನ್ನ ಪ್ರಾಣಕ್ಕೆ ಅಪಾಯ ಇದೆ ಅಂತ ಭಯಪಟ್ಟು ಲಲಿತ್ ಮೋದಿ ಭಾರತವನ್ನು ಬಿಟ್ಟು ಲಂಡನ್ಗೆ ಓಡಿ ಹೋಗ್ತಾನೆ. ಇನ್ನು ಇದೇ ಥರ ಆಶ್ಚರ್ಯಕರ ವಿಷಯಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.